Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಪ್ರಕರಣ. ಈ ಪ್ರಕರಣವನ್ನು ಭೇದಿಸುವಲ್ಲಿ ಬೆಂಗಳೂರು ಪೊಲೀಸರು ಸಕ್ಸಸ್ ಆಗಿದ್ದಾರೆ, ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣವನ್ನು ಭೇದಿಸುವಲ್ಲಿ ವಿವಿಧ ತಂಡಗಳನ್ನು ರಚನೆ ಮಾಡಿಕೊಳ್ಳಲಾಗಿತ್ತು. 50ಕ್ಕೂ ಹೆಚ್ಚು ಜನ ಪೊಲೀಸರು ಕಾರ್ಯನಿರತರಾಗಿದ್ದರು. ಆ ಮುಖಾಂತರ ಈ ಪ್ರಕರಣವನ್ನು ಭೇದಿಸುವಲ್ಲಿ ಬೆಂಗಳೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೂವರು ಜನರನ್ನ ಈ ಪ್ರಕರಣದಲ್ಲಿ ಬಂಧಿಸಲಾಗಿದೆ. 7 ಕೋಟಿ 11 ಲಕ್ಷದ ಹಣದಲ್ಲಿ 5 ಕೋಟಿ 76 ಲಕ್ಷವನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಸಿಸಿಟಿವಿ ಇಲ್ಲದ ಕಡೆ ಕಳ್ಳತನವನ್ನ ಮಾಡಿದ್ರು ದರೋಡೆಕೋರರು. ಆರೋಪಿಗಳು ಮೊಬೈಲ್ ಬಳಸಿಲ್ಲ. 8 ಮಂದಿ ಈ ಪ್ರಕರಣದಲ್ಲಿ ಭಾಗಿಯಾಗಿರೋ ಶಂಕೆ ಇದೆ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 30ಕ್ಕೂ ಹೆಚ್ಚು ಜನರನ್ನು ವಿಚಾರಣೆ ಮಾಡಲಾಗಿದೆ. 50 ಗಂಟೆಯಲ್ಲಿ 5 ಕೋಟಿ 76 ಲಕ್ಷ ಹಣವನ್ನು ವಶಕ್ಕೆ ತೆಗೆದುಕೊಂಡಿದ್ದೇವೆ. ನಗದು ಬೆಂಗಳೂರಿನಲ್ಲೇ ಸಿಕ್ಕಿದೆ ಅಂತ ಕಮಿಷನರ್ ಹೇಳಿದ್ದಾರೆ. ಬೆಂಗಳೂರು ಹೊರವಲಯದಲ್ಲಿ ಹಣ ಪತ್ತೆಯಾಗಿದೆ. ಚಿತ್ತೂರಿನಲ್ಲಿ ಇನೋವಾ ಕಾರ್ ಪತ್ತೆಯಾಗಿದೆ. ದರೋಡೆಕೋರರ ಪತ್ತೆಗೆ 200 ಪೊಲೀಸರು ಕೆಲಸವನ್ನು ಮಾಡಿದ್ರು. ಆಂಧ್ರ, ತಮಿಳುನಾಡು, ಗೋವಾದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡಿದ್ದೀವಿ ಅಂತ ನಗರ ಕಮಿಷನರ್ ಇದೀಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಲ್ಲಲ್ಲ, ನೀವು ಅದು ಆ ಥರ ಇಲ್ಲ, ನಾವು ರಿಕ್ವೆಸ್ಟ್ ನಿಮಗೆ ಮಾಡಿದ್ದೀವಿ, ನೀವು ಆಮೇಲೆ ನಿನ್ನೆಯಿಂದ ಒಪ್ಕೊಂಡಿದ್ದೀರ. Thanks, thanks.
ನಿಮ್ಮ ಸ್ಟಾಫ್ ಬಿಟ್ಟು ಬೇರೆ ಯಾರು ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟವ್ರು ಇದ್ದಾರಾ ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಗಳಿದ್ದಾರಾ? ಸೊ ಅವ್ರ ಬ್ಯಾಕ್ ಗ್ರೌಂಡ್
ಅಲ್ಲ, ನಾನು ಅದೇ ಹೇಳ್ತಾ ಇಲ್ಲ, ಮೂರು ಜನ ಬಗ್ಗೆ ಅಷ್ಟೇ ನಾವು ಈಗ ಡೀಟೇಲ್ ಹೇಳ್ಬೋದು. ಯಾರು ಸಿಕ್ಕಿಲ್ಲ ಅಂದ್ರೆ ಹೆಂಗೆ ಹೇಳ್ತೀವಿ?
8 ಜನ ಅಂತ ಹೇಳ್ತಿರೋದ್ರಿಂದ ಬ್ಯಾಕ್ ಗ್ರೌಂಡ್ ಅವ್ರ ನೇಮು.
ಹಾ. ಇಲ್ಲ, ನಾನು ಅದು ಹೇಳ್ತೇನೆ. ಇಲ್ಲ, ಕನ್ಫ್ಯೂಷನ್ ಬೇಡ. ಒಂದು ಇನೋವಾ ಗಾಡೀಲಿ ಇವರು ಮೂರು ಜನಕ್ಕೆ ಹತ್ತಿಸಿದ್ರು, ಸರಿ. ಎಲ್ಲಿ? ಜಯನಗರ ಅಶೋಕ ಪಿಲ್ಲರ್ ಹತ್ರ, ನಮ್ಮ ಲಾಲ್ಬಾಗ್ ಪಕ್ಕ. ಅಲ್ಲಿ ಮೂರು ಜನ, ಇಬ್ರು ಗಾರ್ಡ್ ಮತ್ತೆ ಒಬ್ಬ ಕಸ್ಟಡಿಯನ್. ಇವರಿಬ್ರಿಗೆ ನಾವು RBI staff ಇದ್ದೀವಿ, ಬನ್ನಿ ನಮ್ಮ ಜೊತೆಗೆ ಅಂತ ಕರ್ಕೊಂಡು ಹೋದ್ರು. ಇವರು ಗನ್ನು ಬಿಟ್ಟು ಹೋಗ್ಬಿಟ್ರು. ಯಾರು? ಸೆಕ್ಯೂರಿಟಿ ಅವರು. ಡ್ರೈವರ್ ಒಬ್ಬರೇ ಇದ್ದರು ಅಲ್ಲಿ ಕ್ಯಾಶ್ ವ್ಯಾನಲ್ಲಿ. ಡ್ರೈವರ್ ಸೀಟ್ ಪಕ್ಕದಲ್ಲಿ ಇನ್ನೊಬ್ಬ ಆರೋಪಿ ಅವರು ಕೂತ್ಕೊಂಡಿದ್ದಾರೆ. ಕೂತ್ಕೊಂಡು ಇವರು ಸ್ಪೀಡಲ್ಲಿ ಗಾಡಿ ತಗೊಂಡು ಹೋಗ್ಬಿಟ್ಟಿದ್ರು ಮದರ್ ಡೈರಿ ಹತ್ರ, ಫ್ಲೈಓವರ್ ಹತ್ರ. ಇವ್ರು ಹಿಂದ್ಗಡೆಯಿಂದ ಇವ್ರು, ಯಾಕೆಂದ್ರೆ ಅವ್ರು ಫಾಸ್ಟ್ ಮುಂದೆ ಹೋಗ್ಬಿಟ್ರಲ್ಲ, ಇವ್ರು ಗೊತ್ತಿಲ್ಲ ಇಲ್ಲಿ ಹೋಗೋದು. ಈ ಗಾಡಿಯವರು ನಿಮಾನ್ಸ್ ಹತ್ರ ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲಿ ನಿಲ್ಲಿಸಿ ಇವರು ಮೂರು ಜನಕ್ಕೆ ಇಳಿಸಿದ್ದಾರೆ. ಆಮೇಲೆ ಅದನ್ನು ಜಾಯ್ನ್ ಆಗಿದ್ದಾರೆ ಅಲ್ಲಿ.
ನಿಮಾನ್ಸ್ ಹತ್ರ ಇಳಿದವರು ಸರ್, Station ಬರಕ್ಕೆ just 3 to 5 minute walk.
ನಾನು ಅದು ಏನು ಹೇಳ್ತೇನೆ, ನಾನು ಏನು ಹೇಳಿದೆ,
Nimhans ಬಿಲ್ಲಿಂದ Siddapura police just 3 to 5 minutes walk. But ಯಾಕೆ 1.5 ಗಂಟೆ ತಡ ಆಯ್ತು?
ನಾನು ನಿಮಗೆ ನೋ not only ಒಂದೂವರೆಗೆ, ಅಲ್ಲಿ ಅವ್ರಿಗೆ ಬರಲಿಕ್ಕೆ 2.5 ತಾಸಾಯಿತು ಫಿಸಿಕಲಿ. ಆದರೆ ಅವರು ಫೋನ್ ನಮಗೆ ಬಂತು ಫಸ್ಟ್ ಡಿಜೆ ಅಲ್ಲಿ ಇಲ್ಲಿ ಆಗಿದೆ. ನಮ್ಮ DCP, joint commissioner ಎಲ್ಲರೂ ಡಿಜೆ ಅಲ್ಲಿ ಅಲ್ಲಿ ತಿರುಗಾಡ್ತಾರೆ, ಇಲ್ಲಿ ಏನಾಗಿಲ್ಲ. ಮತ್ತೆ ಕಂಟ್ರೋಲ್ ರೂಮ್ಗೆ ಒಂದು ಮೆಸೇಜ್ ಏನು ಬಂತು, ಅದು ಬೇರೆ ಮೆಸೇಜ್ ಇತ್ತು, ಏರಿಯಾ ಬೇರೆ. ಇವ್ರು ನೀವು ಹೇಳೋದು ಕರೆಕ್ಟ್, ಇವ್ರು ಬರಬೇಕಾಗಿತ್ತು, ವಿದಿನ್ 10 ಮಿನಿಟ್ಸ್ ಬರ್ಬೋದಾಯ್ತು ಅಲ್ಲಿಗೆ. ಅವ್ರಿಗೆಲ್ಲ ಮಾಹಿತಿ ಇತ್ತು, ಅವರು ಏನೋ ಲೇಟಾಗಿ ಬಂದರು, 2.5 ತಾಸು. ಸೊ ಇದೆಲ್ಲ ಇದರ ಮೇಲೆ ನಾವು ಡೌಟ್ ಮೇಲೆ ಎಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರಿಗೆ ನಾವು ಇನ್ನೂ ನಮ್ಮ ರೆಡಾರಿಂದ ನಾವು ಬಿಟ್ಟಿಲ್ಲ, ಇನ್ನೂ ಜನ ಸೇರ್ಬೋದು.
ಸರ್, ಅವ್ರ ಮೊಬೈಲ್ ಏನು ಸರ್? ಅವ್ರ ಮೊಬೈಲ್ಗಳು ಅವ್ರ ಮೊಬೈಲ್ ಕಿತ್ಕೊಂಡಿದ್ರ?
ಎಲ್ಲ ಮೊಬೈಲ್ ಇದೆ. ಇಲ್ಲ, ಅವ್ರಿಗೆ ವಾಪಸ್ ಕೊಟ್ಟರು ಅವ್ರ ಹತ್ರ. ಅದೇ ಮೊಬೈಲಿಂದ ಫೋನ್ ಮಾಡ್ತಾರೆ.
ಮೊಬೈಲ್.
ಅದೇ ನಾ ಹೇಳ್ತಲ್ಲ, ಅವ್ರ ನಾನು ಅದೇ ಹೇಳ್ತಾ ಇದ್ದಲ್ಲ, ಲೇಟ್ ಯಾಕೆ ಮಾಡಿದ್ರು, ಫೋನು ಮಾಡಿಲ್ಲ. ಯಾವುದು ರಿಕವರಿ ಆಗಬೇಕು ಇನ್ನು
5 ಕೋಟಿ ಹಣ ಒಂದೇ ಇದೆ ಸರ್.
ಇಲ್ಲಿ ಇದೆ, ಇಲ್ಲಿ ಇದೆ.
5 ಕೋಟಿ ಹಣ ಒಂದೇ ಇತ್ತ ಸರ್? 5 ಕೋಟಿ ಹಣ ಒಂದೇ ಇತ್ತ? 5 ಕೋಟಿ ಹಣ ಒಂದೇ ಇತ್ತ
ಅದೇ ಬಿಡಿ ಸರ್.
ಸರ್? 5 ಕೋಟಿ, 5 ಕೋಟಿ ಹಣ ಒಂದೇ ಕಡೆ ಇತ್ತ ಇಲ್ಲ ಬೇರೆ ಬೇರೆ ಕಡೆ?
ಬೇರೆ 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 ಕಡೆ, ಬೇರೆ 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 ಕಡೆ.
ಅಂದ್ರೆ ಆಲ್ರೆಡಿ
ಆಸ್ ಆಫ್ ನಾವು ಯಾವ್ದು ಸಿಕ್ಕಿದೆ ಅದು ಬೇರೆ ಬೇರೆ ಕಡೆ, ಹೊರಗಡೆ ಅಂದರೆ ಔಟ್ಸ್ಕರ್ಟ್ಸ್ ಅಲ್ಲಿ.
ಸರ್, ಆಲ್ರೆಡಿ ಹಂಚ್ಕೊಂಡ್ಬಿಟ್ಟಿದ್ರ ಸರ್ ಅವರು ರಿಕವರಿ ಮಾಡೋ ಹೊತ್ತಿಗೆ? ಬೇರೆ ಬೇರೆ ಕಡೆ ಇತ್ತು ಅಂದ್ರೆ ಆಲ್ರೆಡಿ ಹಂಚ್ಕೊಂಡ್ಬಿಟ್ಟಿದ್ರೆ ಸರ್, ಪರ್ ಹೆಡ್ ಇಷ್ಟು ಇಷ್ಟು ಅಂತ
ನಾವು ಟೈಮೇ ಕೊಟ್ಟಿಲ್ಲಲ್ಲ.
ಬೇರೆ ಬೇರೆ ಕಡೆ ಸ್ಪ್ಲಿಟ್ ಆಗಿದೆ ಅನ್ನೋದಾದ್ರೆ.
ನಮ್ಮ ಪೊಲೀಸ್ ಅವರು ಲೋಕೇಶ್ ಮತ್ತೆ ಶ್ರೀಹರಿ ಬಾಬು ಅವ್ರದ್ದು ಟೀಮ್ ಅವ್ರಿಗೆ ಟೈಮ್ ಕೊಡಲಿಲ್ಲ.
ಸರ್, ಇವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್, ಮೈಸೂರು ಚೆನ್ನಾಗಿ ಕಾಣಿಸ್ತವ್ರು.
ಹೌದು, ಹಾ
ಆದ್ರೆ ಅದರಲ್ಲೊಬ್ಬ ಕಪ್ಪ ಲಾಸ್ಟ್ ಅಂತ ಹೇಳ್ಬೋದು ನಿಮ್ಮ ಅಣ್ಣಪ್ಪನ. ಅವ್ರಿಗೆ ಬರೀ ಸಸ್ಪೆನ್ಷನ್ ಹೇಳ್ತಾರೆ ಅಥವಾ ಏನಾದ್ರು ಡಿಸ್ಮಿಸ್ ಮಾಡೋ ಕೆಲಸಕ್ಕೆ ಹೋಗ್ತಾ ಅಂತ ಸರ್.
ಹೌದು, ರಿಪೋರ್ಟ್ ಬರಲಿ, ನಾವು ಇದು ಬಹಿರಂಗವಾಗಿ ಈಗ ಸದ್ಯಕ್ಕೆ ಹೇಳಲಿಕ್ಕೆ ಆಗಲ್ಲ. ರಿಪೋರ್ಟ್ ಆಧಾರದ ಮೇಲೆ ನಾವು ನಮ್ಮ ಕ್ರಮ ತಗೊಳ್ತೀವಿ,
ಈ ಡೈರಿ ಸರ್ಕಲ್ ಇಂದ
ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀವಿ ಖಂಡಿತ. ಹಾ,
ಡೈರಿ ಸರ್ಕಲ್ ಇಂದ ಇವರೆಲ್ಲ ಔಟ್ಸ್ಕರ್ಟ್ ಎಷ್ಟು ಮಿನಿಟ್ ಅಲ್ಲಿ ರೀಚ್ ಆಗಿದ್ದಾರೆ, ಹೊಸೂರು ಪಾಸ್ ಆಗಿದ್ದಾರೆ?
ಈಗ ನೋಡಿ, ನಮಗೆ ಮಾಹಿತಿನೇ ಬರುವಾಗ ಲೇಟ್ ಆಯಿತು. ಸೊ ಅವರು ಪಾಸ್ ಆಗುವಾಗ ಈಗ ನಾನು ಏನು ಹೇಳ್ತಾ ಇದ್ದೇನೆ, ಈಗ ಬೇರೆ ಬೇರೆ ಜನ ಬೇರೆ ಬೇರೆ ಅವರು ಇದು ಮಾಡಿದ್ದಾರೆ. ಅವ್ರಿಗೆ ಕೂಡ ನನ್ನ ಪ್ರಕಾರ ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ ಪ್ರಕಾರ ಅವ್ರಿಗೆ ಕೂಡ ಒಂಥರ ಶಾಕ್ ಆಗಿದೆ, ಇಷ್ಟು ಬೇಗ ಪೊಲೀಸರು ಹಿಡಿದ್ರು. ಸೊ ಅವ್ರವ್ರದ್ದು ಟೀಮಲ್ಲಿ ಕೂಡ ಕನ್ಫ್ಯೂಷನ್ ಆಗಿರ್ಬೋದು. ಸೊ ಕರೆಕ್ಟ್ ಮಾಹಿತಿ ಯಾವ ರೂಟಲ್ಲಿ ಹೋದ್ರು, ಹೆಂಗೆ ಹೋದ್ರು ಅದ್ರ ಬಗ್ಗೆ, ಯಾಕೆಂದ್ರೆ ನಮಗೆ ಕೂಡ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅವರು. ಆ ದಿವಸ ಕೂಡ ನಮಗೆ ಗೊತ್ತಾಗಲಿಲ್ಲ. ಈಗ ಅದು ನಾವು ಎಲ್ಲ ಬೇರೆ ಬೇರೆ ಆಧಾರದ ಮೇಲೆ ಒಂದು ಇದು ಮಾಡ್ತೀವಿ. ಮ್ಯಾಕ್ಸಿಮಮ್ 140 ಮಿನಿಟ್ಸ್ ಅಲ್ಲಿ ಹೋಗಿರ್ಬೋದು.
ಆ ಕಾರ್ ನಂಬರ್ ಎಲ್ಲಿ ರೆಡಿ ಮಾಡಿಸಿದ್ದಾರೆ, ಏನು ಕಾರ್ ನಂಬರ್?
ಎಲ್ಲ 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 ಕೇಸಲ್ಲಿ ಬರ್ತಾ ಇದೆ.
ಸ್ಟಾಫ್ ಏನಾರ
Four in the vehicle were not involved. If you've not named them as the accused, then why are you saying they were misleading, sir? What was the purpose?
No. See, please mark my words. I have not told they are not involved. Have I told?
Sir, have you given the clean chit to them or not?
How I told, I said, I used one word that this entire are radar.
These four also.
Anyone, company means anyone.
What are the RBI guidelines which are not followed by the CMS?
I read out.
So you read out the guidelines, but what were flouted among them, sir?
Those All flouted only I read out.
All of them?
Otherwise, there are 20 other guidelines.
We'll share a highlighted copy with
Which will give you a copy of it.
Sir, ನಾಲ್ಕು ಜನ ಇದ್ರಲ್ಲ ಸರ್, ಅವರಿಗೂ ಇವರಿಗೆ ಏನಾದ್ರು ಲಿಂಕ್ ಇದೆಯಾ ಮೇಲ್ನೋಟಕ್ಕೆ ವಿಚಾರಣೆ ನಡೆಸೋ ಸಂದರ್ಭದಲ್ಲಿ ಗಾಡಿ?
ಅಲ್ಲ, ನಾವು ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಆಗಲ್ಲ ಇಷ್ಟು ಬೇಗ. ಅವ್ರು ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಆಗಲ್ಲ.
ಗಾಡಿಯಲ್ಲಿ ಅವಾಗಿಂದ ಎಲ್ಲರೂ ಆಫ್ ಮಾಡಿದ್ರು ಅಂತ ಹೇಳ್ತಾರೆ. ಒಂದು 5 ಮಿನಿಟ್ಸ್ GPS off ಮಾಡಿದ ಬಗ್ಗೆ ನಾನು ಮಾಹಿತಿ.
ಯಾವ್ದು ಈ ಕ್ಯಾಶ್ ವ್ಯಾನ್ದು? ಕ್ಯಾಶ್ ವ್ಯಾನ್ ಮೂವೇ ಆಗಿಲ್ಲ ಜಾಸ್ತಿ, ಹಾರ್ಡ್ಲಿ 2 ಕಿಲೋಮೀಟರ್ ಮೂವ್ ಆಗಿದೆ.
ಅಲ್ಲ, ಇಲ್ಲಿಂದ ಸಿದ್ದಾಪುರದಿಂದ ಸರ್ಕಲ್ ಮೂವ್ ಆಗೋ ಟೈಮಲ್ಲಿ GPS of ಆಗಿತ್ತು.
To be investigated.
Check ಮಾಡ್ತೇವೆ.
ಕೋರಮಂಗಲದಲ್ಲಿ ಒಬ್ಬ ಕಂಪನಿ ಉದ್ಯಮಿ ಒಬ್ಬನ ಕಿಡ್ನಾಪ್ ಮಾಡಿ ರೆಸ್ಕ್ಯೂ ಆಗಿದೆ ಸರ್.
ರೆಸ್ಕ್ಯೂ ಆಗಿದೆ.
ಏನಾಗಿತ್ತು ಅಂತ ಹೇಳಿ
ಎಷ್ಟೊತ್ತಾಯ್ತು, ಯಾರು ಸೋಕ್ಲು ಕಿಡ್ನಾಪ್
IT.
ಅವ್ರವ್ರದ್ದು ದುಡ್ಡಿಂದ ವ್ಯವಹಾರ ಇತ್ತು, ಇಟ್ಕೊಂಡು ಹೋಗಿದ್ರು. ನಮ್ಮವ್ರು ಹಿಡಿದಿದ್ದಾರೆ ಅವರು ವಿದಿನ್ 2 ಅವರ್ಸ್.
ಟಿವಿಯಲ್ಲಿ ಹಾಕಕ್ಕಾಗಲ್ಲ.
ಅಲ್ಲಿ ಅಷ್ಟು ಸೀರಿಯಸ್ ಕೇಸ್ ನಡೀತಾ ಇದೆ, ನೀವು ಏನೋ ಪ್ಲೀಸ್. ಅದು ಆ ಕೇಸ್ದು ಏನು ಡಿಟೇಲ್.
ನಾವು ಐಸ್ ಬ್ರೇಕ್ ಮಾಡೋಣ ಅಂತಾನೆ ಕೇಳಿದ್ದೆ.
ನನ್ಗೆ ಗೊತ್ತಾಯ್ತು.